ಹೇಳಿದ್ರಿ, ಎಲ್ಲಿ ಸಾಮಾಜಿಕ ನ್ಯಾಯ? ಲಂಚ ಇಸ್ಕೊಳಕತ್ತಾರೆ ಗೌರ್ಮೆಂಟ್ ಆಫೀಸ್ನಾಗ. ದುಡ್ಡು ಕೊಟ್ಟವರಿಗೆ ಕೆಲಸ ಒಂದೇ ದಿವಸನಾಗ ಆಗ್ತಾವೆ, ದುಡ್ಡು ಕೊಡ್ಲಾರ್ದೆ ಇದ್ದವರಿಗೆ 15 ದಿವಸ ಆಗ್ತಾವೆ sir. My personal experience sir. ಇಲ್ಲೇ ನಮ್ಮ ಧಾರವಾಡದಾಗ ಭೂಮಾಪನ ಇಲಾಖೆ ಅಂತ ಐತಿ. ಓಕೆ, ಭೂಮಾಪನ ಇಲಾಖೆ. ಓಕೆ, ಸೊ ಇಲ್ಲಿ ಮ್ಯಾಕ್ಸಿಮಮ್ ಸರ್ ಇವತ್ತಿಗೂ ಕೂಡ ಸಾಕಷ್ಟು ಕಡೆ ಕರಪ್ಷನ್ ಇದೆ. ಓಕೆ, ಸೊ ದುಡ್ಡು ಕೊಟ್ಟರೆ ಒಂದು, ಕೊಡಲಿಲ್ಲ ಅಂದ್ರೆ ಒಂದು ಸೇಮ್. ಸೊ ಹಿಂಗಾಗಿ ಪೀಠಿಕೆಯಲ್ಲಿ ಈಗ ನಾವೆಲ್ಲರೂ ಒಂದು ಸಮಾಜದಾಗ ಅದೀವಿ ಅಂದ ಮೇಲೆ ಸರ್ ಒಬ್ರಿಗೊಬ್ರು ಹೊಂದ್ಕೊಂಡು ಕೂಡ್ಕೊಂಡು ಹೋಗ್ಬೇಕು. ಓಕೆ, ಒಬ್ಬರ ಕಡೆ ಸಿಕ್ಕಾಪಟ್ಟೆ ದುಡ್ಡು, ಒಬ್ಬರ ಕಡೆ ಹೊಟ್ಟೆ ಇಲ್ಲ, ಹಂಗಾಗಬಾರ್ದು. ಸಾಮಾಜಿಕ ನ್ಯಾಯ ಇರಬೇಕು, ಸಾಮಾಜಿಕವಾಗಿ ನ್ಯಾಯ ಇರಬೇಕು ಸರ್. ಒಬ್ಬರಿಗೆ 10 ತಲೆಮಾರು ಕುಂತು ತಿಂದು ತೀರಂಗಿಲ್ಲ ಅಷ್ಟು ಆಸ್ತಿ, ಇನ್ನೊಬ್ಬರಿಗೆ ಸರ್ ಮಧ್ಯಾಹ್ನ ಊಟ ಸಿಗ್ತೈತಿಲ್ಲ ಗ್ಯಾರಂಟಿ ಇಲ್ಲ. ಹಂಗಿದ್ರೆ ಸ್ವಲ್ಪ ಇನ್ನೊಬ್ರಿಗೆ ಕೊಡಬೇಕು, ಏನು ತಪ್ಪಲ್ಲ ಸರ್. ಏನಿಲ್ಲ, ಯಾರು ಸೂರ್ಯ ಚಂದ್ರ ಇರೋ ಮಟ್ಟ ಅಂತ ನಾವು ಭೂಮಿ ಮೇಲೆ ಇರಂಗಿಲ್ಲ. ಓಕೆ, ಯಾವಾಗ ಸೆಲೆಬ್ರೇಷನ್ ಆಗ್ತದೆ ಗೊತ್ತಿಲ್ಲ. ಇಷ್ಟು ಅನಿಶ್ಚಿತ ಲೈಫ್ ಒಳಗಡೆ ಸರ್ ಅಷ್ಟು ಆಸ್ತಿ ಮಾಡೋದು, ಅಷ್ಟು ಯಾಕೆ ಮಾಡೋದು? ಸಾಮಾಜಿಕವಾಗಿ ಸರ್ ಸಮಾನತೆಯನ್ನು ನಾವು ಹೊಂದಿರಬೇಕು. ಸಾಮಾಜಿಕವಾಗಿ ಸರ್ ಸಮಾನತೆ, ಆ ಮೇಲ್ವರ್ಗ ಕೆಳವರ್ಗ ಇವೆಲ್ಲ ಇರಬಾರ್ದು. ಆರ್ಥಿಕವಾಗಿ ಸರ್ ಸಮಾನತೆ ಇರಬೇಕು, ಬಡವರು ಶ್ರೀಮಂತರ ನಡುವೆ ಗ್ಯಾಪ್ ಹೆಚ್ಚಾಗಬಾರ್ದು. ರಾಜಕೀಯ ನ್ಯಾಯಗಳು ಇರಬೇಕು, ರಾಜಕೀಯವಾಗಿ ಎಲ್ಲರೂ ಮುಕ್ತವಾಗಿ ರಾಜಕೀಯಕ್ಕೆ ಬರ್ಬೋದು, ಮುಕ್ತವಾಗಿ ರಾಜಕೀಯ ಎಲ್ಲರಿಗೂ ಓಪನ್ ಇದೆ. ಆದ್ರೆ ಇವತ್ತೇನಾಗಿತ್ತಪ್ಪ? ಓಕೆ, ಎಲ್ಲ ಸರ್ ಫ್ಯಾಮಿಲಿ ಪಾಲಿಟಿಕ್ಸ್ ನಡೆದ್ಬಿಟ್ಟು, ಫ್ಯಾಮಿಲಿ ಪಾಲಿಟಿಕ್ಸ್, ಕುಟುಂಬ ರಾಜಕಾರಣ, ಅಪ್ಪ ಆದ ಕಡೆ ಮಗ, ಮಗ ಆದ ಕಡೆ ಮೊಮ್ಮಗ, ಮಗಳ ಹೆಂಡತಿ, ಮಗ ಮಗಳು, ಸೊಸೆ, ತಾಯಿ, ತಂಗಿ ಎಲ್ಲರೂ ಕೂಡ. ಓಕೆ, ಎಲ್ಲ ಏನಾಗ ವಂಶ ಪಾರಂಪರ್ಯವಾಗಿ ಸರ್ ಭಾಳ ನಮ್ಮ ರಾಜಕೀಯ ಪಕ್ಷಗಳು ಹೇಳ್ತಾರೆ, ನಾವು ಕುಟುಂಬ ರಾಜಕಾರಣ ಮಾಡೋರಿಗೆ ಟಿಕೆಟ್ ಕೊಡೋದಿಲ್ಲ, ಮತ್ತು ಕೊಡ್ತಾರೆ, ನಮ್ಮ ಜನ ಮತ್ತು ಓಟ್ ಹಾಕ್ತಾರೆ. ಟಿಕೆಟ್ ಕೊಡೋದು ತಪ್ಪಲ್ಲ, ಅಂಥವ್ರಿಗೆ ಹೋಗಿ ಓಟ್ ಹಾಕ್ತೀವಲ್ಲ ನಾವು sir, that is wrong. Okay, ಅಂಥವ್ರಿಗೆ ಹೋಗಿ ನಾವು ಓಟ್ ಹಾಕ್ತೀವಿ, ಅವರು ವಂಶಗಟ್ಟಲೆ ಆಡ್ಕೊಂಡು ಹೊಂಟ್ಬಿಟ್ರೆ ವಂಶ ಪಾರಂಪರ್ಯವಾಗಿ. ಜನ ಸರಿ ಇಲ್ಲ ಸರ್, ನಮ್ಮಲ್ಲಿ ಜನ ಸರಿ ಇಲ್ಲ, ಯಾರಿಗೆ ಓಟ್ ಹಾಕ್ಬೇಕಂತ ಗೊತ್ತಿಲ್ಲ. ಬೇವಿನ ಗಿಡ ಹಸ್ತವ ಮಾವಿನಕಾಯಿ ಬರ್ತೈತೆ ಅಂತ ಕುಂಡಿರ್ತಾರೆ. ಜನ ಸರಿ ಇಲ್ಲ ಅನ್ನೋಕ್ಕಿಂತ ಜನರಿಗೆ ತಿಳುವಳಿಕೆ ಇಲ್ಲ. ಓಕೆ, ಎಂತೆಂಥವ್ರಿಗೆ ಓಟ್ ಹಾಕ್ತಾರೆ. ಹಿಂಗಾಗಿ ಸರ್ ಅವ್ರು ನೆಕ್ಸ್ಟ್ ಏನು ಮಾಡ್ತಾರೆ, ಬಂದು ಇವ್ರ ಮಕ್ಕಳನ್ನ ಬರಬ್ಬರಿ ಬಲಿ ಕೊಡ್ತಾರೆ ಅಷ್ಟೇ, ಏನು ಮಾಡಕ್ಕೆ ಬರುದಿಲ್ಲ. ಯಾರು ದುಡ್ಡಿನ ಆಸೆಗೆ ಜಾತಿ ನೋಡಿ ಓಟ್ ಹಾಕ್ತಾರೆ, ಅವ್ರ ಮಕ್ಕಳು ನಾವು ಜಾಬ್ ಕೇಳಕ್ಕೆ ಬಂದಾಗ ಭ್ರಷ್ಟಾಚಾರ ಮಾಡ್ತಾರೆ. ಏ ದುಡ್ಡು ತೊಗೊಂಡು ಓಟ್ ಹಾಕಿ ನೀ ಏನು ದೊಡ್ಡ ಅವ್ನು ನಡೆಯುತ್ತಾರೆ. ಓಕೆ, ಸೊ ಅದಕ್ಕೆ ಯಾರು ದುಡ್ಡು ತೊಗೊಂಡು ಓಟ್ ಹಾಕ್ತಾರೆ, ಯಾರು ಜಾತಿ ನೋಡಿ ಓಟ್ ಹಾಕ್ತಾರೆ, ಅವ್ರ ಮಕ್ಕಳಿಗೆ ಸರ್ ಸೆಲೆಬ್ರೇಷನ್ ಆಗೋದು ಪಕ್ಕ ಆಗ್ತದೆ ಸರ್, 100% ಬರೆದಿಟ್ಕೊಂಡು ಅದೇ ನಡೀತಾ ಇರೋದು ಸಮಾಜದಲ್ಲಿ. ಅಂಶಗಳನ್ನ ಆಗ್ತಾನೆ ಆಗೋದಿಲ್ಲ. ಅದಕ್ಕೆ justice, ನ್ಯಾಯ. ಭಾರತದ ಸಂವಿಧಾನವು ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯವನ್ನು ಸರ್ ಒದಗಿಸಿಕೊಡ್ತದೆ. ಸಾಮಾಜಿಕ ನ್ಯಾಯ ಸರ್, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸರ್. ಈಗ ಶ್ರೀಮಂತರ ಕಡೆ ಎಲ್ಲ ಇರ್ತದೆ, ಬಡವ್ರ ಕಡೆ ಇರುವುದಿಲ್ಲ. ಅವಾಗ ಇವ್ರ ಕಡೆಯಿಂದ ಟ್ಯಾಕ್ಸ್ ತಗೊಂಡು ಅದೇ ದುಡ್ಡಿಗೆ ಇವ್ರಿಗೆ ಕೊಡಬೇಕು. ನಾವೆಲ್ಲರೂ ಒಂದು ಸಮಾಜದಾಗ ಅದೀವಿ ಅಂದ ಮೇಲೆ ಸರ್ ಒಬ್ರಿಗೊಬ್ರು ಹೊಂದ್ಕೊಂಡು ಕೂಡ್ಕೊಂಡು ಹೋಗ್ಬೇಕು. ಓಕೆ, ಒಬ್ಬರ ಕಡೆ ಸಿಕ್ಕಾಪಟ್ಟೆ ದುಡ್ಡು, ಒಬ್ಬರ ಕಡೆ ಹೊಟ್ಟೆ ಇಲ್ಲ, ಹಂಗಾಗಬಾರ್ದು. ಸಾಮಾಜಿಕ ನ್ಯಾಯ ಇರಬೇಕು, ಸಾಮಾಜಿಕವಾಗಿ ನ್ಯಾಯ ಇರಬೇಕು ಸರ್. ಒಬ್ಬರಿಗೆ 10 ತಲೆಮಾರು ಕುಂತು ತಿಂದು ತೀರಂಗಿಲ್ಲ ಅಷ್ಟು ಆಸ್ತಿ, ಇನ್ನೊಬ್ಬರಿಗೆ ಸರ್ ಮಧ್ಯಾಹ್ನ ಊಟ ಸಿಗ್ತೈತಿಲ್ಲ ಗ್ಯಾರಂಟಿ ಇಲ್ಲ. ಹಂಗಿದ್ರೆ ಸ್ವಲ್ಪ ಇನ್ನೊಬ್ರಿಗೆ ಕೊಡಬೇಕು, ಏನು ತಪ್ಪಲ್ಲ ಸರ್. ಏನಿಲ್ಲ, ಯಾರು ಸೂರ್ಯ ಚಂದ್ರ ಇರೋ ಮಟ್ಟ ಅಂತ ನಾವು ಭೂಮಿ ಮೇಲೆ ಇರಂಗಿಲ್ಲ. ಓಕೆ, ಯಾವಾಗ ಸೆಲೆಬ್ರೇಷನ್ ಆಗ್ತದೆ ಗೊತ್ತಿಲ್ಲ. ಇಷ್ಟು ಅನಿಶ್ಚಿತ ಲೈಫ್ ಒಳಗಡೆ ಸರ್ ಅಷ್ಟು ಆಸ್ತಿ ಮಾಡೋದು, ಅಷ್ಟು ಯಾಕೆ ಮಾಡೋದು? ಸಾಮಾಜಿಕವಾಗಿ ಸರ್ ಸಮಾನತೆಯನ್ನು ನಾವು ಹೊಂದಿರಬೇಕು. ಸಾಮಾಜಿಕವಾಗಿ ಸರ್ ಸಮಾನತೆ, ಆರ್ಥಿಕ ಸಮಾನತೆ, ಆರ್ಥಿಕವಾಗಿ ಸಮಾಜದಲ್ಲಿ ಮೇಲ್ವರ್ಗ ಕೆಳವರ್ಗ ಇವೆಲ್ಲ ಇರಬಾರ್ದು. ಆರ್ಥಿಕವಾಗಿ ಸರ್ ಸಮಾನತೆ ಇರಬೇಕು, ಬಡವರು ಶ್ರೀಮಂತರ ನಡುವೆ ಗ್ಯಾಪ್ ಹೆಚ್ಚಾಗಬಾರ್ದು. ರಾಜಕೀಯ ನ್ಯಾಯಗಳು ಇರಬೇಕು, ರಾಜಕೀಯವಾಗಿ ಎಲ್ಲರೂ ಮುಕ್ತವಾಗಿ ರಾಜಕೀಯಕ್ಕೆ ಬರ್ಬೋದು, ಮುಕ್ತವಾಗಿ ರಾಜಕೀಯ ಎಲ್ಲರಿಗೂ ಓಪನ್ ಇದೆ. ಆದ್ರೆ ಇವತ್ತೇನಾಗಿತ್ತಪ್ಪ? ಓಕೆ, ಎಲ್ಲ ಸರ್ ಫ್ಯಾಮಿಲಿ ಪಾಲಿಟಿಕ್ಸ್ ನಡೆದ್ಬಿಟ್ಟು, ಫ್ಯಾಮಿಲಿ ಪಾಲಿಟಿಕ್ಸ್, ಕುಟುಂಬ ರಾಜಕಾರಣ, ಅಪ್ಪ ಆದ ಕಡೆ ಮಗ, ಮಗ ಆದ ಕಡೆ ಮೊಮ್ಮಗ, ಮಗಳ ಹೆಂಡತಿ, ಮಗ ಮಗಳು, ಸೊಸೆ, ತಾಯಿ, ತಂಗಿ ಎಲ್ಲರೂ ಕೂಡ. ಓಕೆ, ಎಲ್ಲ ಏನಾಗ ವಂಶ ಪಾರಂಪರ್ಯವಾಗಿ ಸರ್ ಭಾಳ ನಮ್ಮ ರಾಜಕೀಯ ಪಕ್ಷಗಳು ಹೇಳ್ತಾರೆ, ನಾವು ಕುಟುಂಬ ರಾಜಕಾರಣ ಮಾಡೋರಿಗೆ ಟಿಕೆಟ್ ಕೊಡೋದಿಲ್ಲ, ಮತ್ತು ಕೊಡ್ತಾರೆ, ನಮ್ಮ ಜನ ಮತ್ತು ಓಟ್ ಹಾಕ್ತಾರೆ. ಟಿಕೆಟ್ ಕೊಡೋದು ತಪ್ಪಲ್ಲ, ಅಂಥವ್ರಿಗೆ ಹೋಗಿ ಓಟ್ ಹಾಕ್ತೀವಲ್ಲ ನಾವು sir, that is wrong. Okay, ಅಂಥವ್ರಿಗೆ ಹೋಗಿ ನಾವು ಓಟ್ ಹಾಕ್ತೀವಿ, ಅವರು ವಂಶಗಟ್ಟಲೆ ಆಡ್ಕೊಂಡು ಹೊಂಟ್ಬಿಟ್ರೆ ವಂಶ ಪಾರಂಪರ್ಯವಾಗಿ. ಜನ ಸರಿ ಇಲ್ಲ ಸರ್, ನಮ್ಮಲ್ಲಿ ಜನ ಸರಿ ಇಲ್ಲ, ಯಾರಿಗೆ ಓಟ್ ಹಾಕ್ಬೇಕಂತ ಗೊತ್ತಿಲ್ಲ. ಬೇವಿನ ಗಿಡ ಹಸ್ತವ ಮಾವಿನಕಾಯಿ ಬರ್ತೈತೆ ಅಂತ ಕುಂಡಿರ್ತಾರೆ. ಜನ ಸರಿ ಇಲ್ಲ ಅನ್ನೋಕ್ಕಿಂತ ಜನರಿಗೆ ತಿಳುವಳಿಕೆ ಇಲ್ಲ. ಓಕೆ, ಎಂತೆಂಥವ್ರಿಗೆ ಓಟ್ ಹಾಕ್ತಾರೆ. ಹಿಂಗಾಗಿ ಸರ್ ಅವ್ರು ನೆಕ್ಸ್ಟ್ ಏನು ಮಾಡ್ತಾರೆ, ಬಂದು ಇವ್ರ ಮಕ್ಕಳನ್ನ ಬರಬ್ಬರಿ ಬಲಿ ಕೊಡ್ತಾರೆ ಅಷ್ಟೇ, ಏನು ಮಾಡಕ್ಕೆ ಬರುದಿಲ್ಲ. ಯಾರು ದುಡ್ಡಿನ ಆಸೆಗೆ ಜಾತಿ ನೋಡಿ ಓಟ್ ಹಾಕ್ತಾರೆ, ಅವ್ರ ಮಕ್ಕಳು ನಾವು ಜಾಬ್ ಕೇಳಕ್ಕೆ ಬಂದಾಗ ಭ್ರಷ್ಟಾಚಾರ ಮಾಡ್ತಾರೆ. ಏ ದುಡ್ಡು ತೊಗೊಂಡು ಓಟ್ ಹಾಕಿ ನೀ ಏನು ದೊಡ್ಡ ಅವ್ನು ನಡೆಯುತ್ತಾರೆ. ಓಕೆ, ಸೊ ಅದಕ್ಕೆ ಯಾರು ದುಡ್ಡು ತೊಗೊಂಡು ಓಟ್ ಹಾಕ್ತಾರೆ, ಯಾರು ಜಾತಿ ನೋಡಿ ಓಟ್ ಹಾಕ್ತಾರೆ, ಅವ್ರ ಮಕ್ಕಳಿಗೆ ಸರ್ ಸೆಲೆಬ್ರೇಷನ್ ಆಗೋದು ಪಕ್ಕ ಆಗ್ತದೆ ಸರ್, 100% ಬರೆದಿಟ್ಕೊಂಡು ಅದೇ ನಡೀತಾ ಇರೋದು ಸಮಾಜದಲ್ಲಿ. ಅಂಶ ನೆಕ್ಸ್ಟ್ ಸಮಾನತೆ, equality.
ಎಲ್ಲರ ನಡುವೆ ಸಮಾನತೆ ಇರಬೇಕು. Equality before the law, equal protection of law. ಸಮಾನತೆ ಅಂದರೆ ಸರ್ ಸಮಭಾವನೆ, ಎಲ್ಲರನ್ನ ಸಮಭಾವನೆಯಿಂದ ಮತ್ತು ಎಲ್ಲರಿಗೂ ಸಮಾನ ಪ್ರಾಶಸ್ತ್ಯವನ್ನು ಕೊಡಬೇಕು. ಶಿಕ್ಷಣಕ್ಕೆ ಸರ್ ಎಲ್ಲರಿಗೂ ಒಂದೊಂದು ಆಗಬಾರ್ದು. ಬಟ್ ಇವತ್ತು ನಮ್ಮ ಸಂವಿಧಾನದಲ್ಲಿ ಸಮಾನತೆ ಇದೆ ಸರ್. ಸಮಾಜದಲ್ಲಿ ಸಮಾನತೆ ಎಂದೋ ಹೋಗ್ಬಿಟ್ಟಿದೆ. ದುಡ್ಡಿದ್ದವ್ರಿಗೊಂದು, ದುಡ್ಡಿಲ್ಲದವ್ರಿಗೊಂದು. ಓಕೆ, ಇವನ್ ಗೌರ್ಮೆಂಟಲ್ಲಿ ಹೋದ್ರು ನೀವು ಗೌರ್ಮೆಂಟ್ ಸರ್ ರಿಯಾಲಿಟಿ ಹೇಳ್ತೀನಿ ನಾನು. ಇವತ್ತು ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಹೋದ್ರಿ ಅಥವಾ ಗೌರ್ಮೆಂಟ್ ಆಫೀಸ್ಗೆ ಹೋದ್ರಿ, ದುಡ್ಡು ಕೊಡ್ತೀರಿ ಸರ್, ಕೆಲಸ ಭಾಳ ಜಲ್ದಿ ಆಗ್ತದೆ. ನಿಮ್ಮ ಕಡೆ ಕರೆನ್ಸಿ ಇಲ್ಲ ಸರ್, ಯಾರು ನಿಮ್ಮನ್ನು ಮಾತಾಡ್ಸೋದಿಲ್ಲ. ಮನುಷ್ಯ ಮನುಷ್ಯನನ್ನು ಕೊಂದು ತಿನ್ನೋ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ ಸರ್. ದುಡ್ಡಿಗಾಗಿ ಜನ ಎಂಥ ಹೊಲಸು ಕೃತ್ಯ ಮಾಡಕ್ಕೂ ಇವತ್ತು ರೆಡಿ ಆಗಿಬಿಟ್ಟಿದೆ. ಅವ್ರ ತಲೆಯಾಗ ಏನೈತಿ, ಹೊಲಸು ಕೆಲಸ ಮಾಡಿದ್ರೆ ದುಡ್ಡು ಸಿಗುತ್ತೆ. ಒಳ್ಳೆ ಕೆಲಸ ಅವ್ರ ಜೀವನದಾಗ ಗೊತ್ತಿಲ್ಲ. ಹೊಲಸು ಕೆಲಸ ಮಾಡೋದು, ಆಮೇಲೆ ತಮ್ಮ ಲೈಫ್ ತಾವು ಹಾಳು ಮಾಡ್ಕೊಂಡು ಹೊಂಟರು. ಮತ್ತೆ ಮಂದಿ ಶಾಪ ಹಾಕಿ ದುಡ್ಡು ಕೊಟ್ಟಿರ್ತಾರೆ, ಮತ್ತೆ ಅದೇನು ಎಂದು ಉದ್ದಾರ ಆಗ್ತದೆ? ಶಾಪದ ದುಡ್ಡು ಒಳಗಡೆ ಸರ್ ಮನೆಯ ಮಕ್ಕಳು ಸಹಿತ ಉಜ್ಜಲಾಗುದಿಲ್ಲ ಭವಿಷ್ಯ. ಓಕೆ, ಅಷ್ಟು ಇದನ್ನಾಗ್ತದೆ. ಸಮಾನತೆ ಸಮಾನತೆ ಇರ್ಬೇಕು ಸರ್. ಓಕೆ, ಸಮಭಾವನೆ ಎಲ್ಲ ಒಂದು ಸರ್. ನಾವೆಲ್ಲ ಮನುಷ್ಯರು. ಯಾರೋ ಒಬ್ಬರು FDA ಇರ್ಬೋದು, SDA ಇರ್ಬೋದು, PDO ಇರ್ಬೋದು, IAS ಇರ್ಬೋದು, KAS ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಒಬ್ಬ ಟೀಚರ್ ಇರ್ಬೋದು, ಎಲ್ಲರೂ ಒಂದೇ ಅಲ್ಲ ಸರ್? ಹೌದು ಇಲ್ಲ? ಕರೋನಾ ಬಂದಾಗ ಜನರಿಗೆ ತಿಳಿಸಿದ್ದೀನಿ ಸ್ವಲ್ಪ. ಕಣ್ಣಿಗೆ ಕಾಣದ ಕರೋನಾ ವೈರಸ್ ಮನುಷ್ಯರು ಹೆಂಗಿರಬೇಕು ಅನ್ನೋದನ್ನು ತೋರಿಸ್ಕೊಟ್ಟೈತಿ. ಇನ್ನೂ ಮನುಷ್ಯ ಬುದ್ಧಿ ಕಲ್ತಿಲ್ಲ, ಅದಕ್ಕೆ ಅದು ಮತ್ತೊಂದು ಬರುತ್ತೆ ಸರ್. ಓಕೆ, ಸೊ ಪಾರ್ಟ್ 2 ಬರೋದಿದೆ, ಬಂದಾಗ ಅದು ಕಲಿಸ್ತದೆ. ಸಮಾನತೆ. ನೆಕ್ಸ್ಟು ಸಹೋದರತ್ವ. ಇವೆಲ್ಲ ಸರ್ ಸಂವಿಧಾನದಾಗ ಅಷ್ಟೇ ಉಳ್ಕೊಂಡ, ಹೊರಗಡೆ ಎಲ್ಲ ಭಾಳ ಕೆಟ್ಟ ಹೋಗಿದೆ ಸಮಾಜ. ಸಹೋದರತ್ವ ಭಾವನೆ, ನಿಜವಾಗ್ಲೂ ಸಹೋದರಗಳೇ ಜಗಳ ಆಡಕತ್ತಾರೆ. ಓಕೆ, ರಕ್ತ ಹಚ್ಕೊಂಡು ಹುಟ್ಟಿದಂತ ಅಣ್ಣ ತಮ್ಮಂದೇ ಜಗಳಾಡೋ ಕಾಲ, ಕೊಲೆ, ಒಬ್ರಿಗೊಬ್ರು ಕೊಲೆ ಮಾಡ್ತಾರೆ ಸರ್. ಇಂಥ ಕಾಲದಾಗ ಇನ್ನು ಸಂಬಂಧ ಇಲ್ಲದವ್ರ ನಡುವೆ ಎಲ್ಲ ಸಹೋದರತ್ವ ಇರಲಿ, ಅದು ನಮ್ಮ ಒಂದು ಸಂವಿಧಾನದ ಒಂದು ಆಶಯ ಐತಿ, ಲಕ್ಷಣ ಐತಿ ಸರ್. ನಾವೆಲ್ಲ ಏಕ ಪೌರತ್ವವನ್ನು ಹೊಂದಿದ್ದೀವಿ, ಬೇಕಾದಲ್ಲಿ ಇರ್ಬೋದು ನಾವು. ಏಕ ಪೌರತ್ವ, ಸಿಂಗಲ್ ಸಿಟಿಜನ್ಶಿಪ್. ನಾವು ತಮಿಳುನಾಡದವರು, ನಾವು ಕನ್ನಡಿಗರು, ನಾವು ಮರಾಠಿಗರು, ಭೇದ ಭಾವ ಬೇಡ. ಎಲ್ಲರೂ ಎಲ್ಲಿ ಬೇಕಲ್ಲಿ ಹೋಗಿ ನಿಮ್ಮ ಜೀವನವನ್ನು ಮಾಡಿ. ಏಕ ಪೌರತ್ವ ನೀಡುವುದರ ಮೂಲಕ ಭಾರತೀಯರಲ್ಲಿ ಸಹೋದರತ್ವ ಬೆಳೆಸಲು ಸಂವಿಧಾನ ಸಹಾಯಕವಾಗಿದೆ. ನಾವೆಲ್ಲ ಒಂದನ್ನುವಂತ ಮನೋಭಾವನೆ ಬೆಳೆಸಕ್ಕೆ ಸರ್ ಇದು ಹೆಲ್ಪ್ ಆಗುತ್ತೆ. ಭಾತೃತ್ವ, ಸಹೋದರತ್ವ ಅಂತಂದ್ರೆ ಭಾತೃತ್ವ ಅಥವಾ ಅದನ್ನ ನಾವು ಇಂಗ್ಲೀಷ್ನಾಗ ಫ್ರಾಟರ್ನಿಟಿ ಅಂತ ಕರಿತೀವಿ. ಇಂಗ್ಲೀಷ್ನಾಗ ಏನಂತ ಕರಿತೀವಿ ಸರ್? ಫ್ರಾಟರ್ನಿಟಿ. ಸಹೋದರತ್ವ, ಭಾತೃತ್ವ ಅಥವಾ ಫ್ರಾಟರ್ನಿಟಿ ಅಂತ ಹೇಳಿ ಕರಿತೀವಿ. ಸಹೋದರತ್ವದಿಂದ ದೇಶದಲ್ಲಿ ಐಕ್ಯತೆ ಮತ್ತು ಸಮಗ್ರತೆ, ನಾವೆಲ್ಲ ಒಂದು ಅನ್ನುವಂಥ ಭಾವನೆ ಬರ್ತದೆ ಸರ್. ಒಂದೇ, we are all one. Okay, ನಾವೆಲ್ಲರೂ ಬೇಕಾದಲ್ಲಿ ಹೋಗ್ಬೋದು, ಬೇಕಾದಲ್ಲಿ ಇರ್ಬೋದು, ಎಲ್ಲರೂ ಇಂಡಿಯಾದ ಬಾರ್ಡರ್ ಒಳಗಡೆ ಬೇಕಾದಲ್ಲಿ ಹೋಗ್ಬೋದು ಸರ್. ನೀವು ಇವತ್ತು ತಮಿಳುನಾಡಿಗೆ ಹೋಗಿ ಅಲ್ಲೇ ಉದ್ಯೋಗ ಮಾಡಕ್ಕೆ ಶುರು ಮಾಡ್ಬೋದು, ಮಹಾರಾಷ್ಟ್ರಕ್ಕೆ ಹೋಗಿ ಶುರು ಮಾಡ್ಬೋದು. ಅಂದ್ರೆ ನಾವೆಲ್ಲ ಒಂದು ಅನ್ನುವಂಥ ಭಾವನೆ ಬರಲಿ ಅಂತ ಹೇಳಿ. ಸಂವಿಧಾನದ ಪೀಠಿಕೆಯ ಕುರಿತು ಕೆಲವು ಜನ ಕೆಲವು ವ್ಯಾಖ್ಯಾನಗಳನ್ನು ಸರ್ ಕೊಟ್ಟಿರುವಂತೆ, ಒಬ್ಬೊಬ್ಬರು ಒಂದೊಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಇದು ನಮ್ಮ ಸಂವಿಧಾನ. ಸಾಮಾಜಿಕ ನ್ಯಾಯ ಅಂತ ಹೇಳಿದ್ರೆ ಎಲ್ಲಿ ಸಾಮಾಜಿಕ ನ್ಯಾಯ? ಲಂಚ ಇಸ್ಕೊಳಕತ್ತಾರೆ ಗೌರ್ಮೆಂಟ್ ಆಫೀಸ್ನಾಗ, ದುಡ್ಡು ಕೊಟ್ಟವರಿಗೆ ಕೆಲಸ ಒಂದೇ ದಿವಸ ಆಗ್ತಾವೆ, ದುಡ್ಡು ಕೊಡ್ಲಾರ್ದೆ ಇದ್ದವರಿಗೆ 15 ದಿವಸ ಆಗ್ತಾವೆ sir. My personal experience sir. ಇಲ್ಲೇ ನಮ್ಮ ಧಾರವಾಡದಾಗ ಭೂಮಾಪನ ಇಲಾಖೆ ಅಂತ ಐತಿ. ಓಕೆ, ಭೂಮಾಪನ ಇಲಾಖೆ. ಓಕೆ, ಸೊ ಇಲ್ಲಿ ಮ್ಯಾಕ್ಸಿಮಮ್ ಸರ್ ಇವತ್ತಿಗೂ ಕೂಡ ಸಾಕಷ್ಟು ಕಡೆ ಕರಪ್ಷನ್ ಇದೆ. ಓಕೆ, ಸೊ ದುಡ್ಡು ಕೊಟ್ಟರೆ ಒಂದು, ಕೊಡಲಿಲ್ಲ ಅಂದ್ರೆ ಒಂದು ಸೇಮ್. ಸೊ ಹಿಂಗಾಗಿ ಪೀಠಿಕೆಯಲ್ಲಿ ಈಗ ಸೋಷಿಯೋ ಎಕನಾಮಿಕ್ justice ಅಂತ ಹೇಳಿ ಇರುವಂತ ಸರ್, ಸಾಮಾಜಿಕ, ಆರ್ಥಿಕ ಮತ್ತು okay so political justice. But ಅದು ಇವತ್ತಿಲ್ಲ, ಇವತ್ತದಿಲ್ಲ ಸರ್, ಸಮಾಜದಲ್ಲಿ ಅದಿಲ್ಲ. ಸೊ ಹಂಗಾಗಿ ನಾವು ಅದನ್ನ ಪ್ರಶ್ನೆ ಮಾಡಂಗಿಲ್ಲ. ಈಗ ನನಗೆ ನಿಮಗೆ ಮೂಲಭೂತ ಹಕ್ಕು ಕೊಟ್ಟಿದ್ದಾರೆ, ಆ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದ್ರೆ ನಾವೇನ್ ಮಾಡ್ಬೋದು ಸರ್? ಹೋಗಿ ಡೈರೆಕ್ಟ್ ಆಗಿ ಕೋರ್ಟಿಗೆ ಹೋಗ್ಬೋದು. ಆದ್ರೆ ಈ ವಿಷಯಗಳನ್ನ ಇಟ್ಕೊಂಡು ಕೋರ್ಟಿಗೆ ಹೋಗಕ್ಕೆ ಬರೋದಿಲ್ಲ. ಓಕೆ.